ಬಳಿಗಾರ ಬಂದಾನ ಅನ್ಸತೈತಿ. ಹಾ, ಅವನ ಬಳಿಗಾರನಲ್ಲ ಇವ. ನನ್ನೂ ಬಳಿ ಎಲ್ಲ ಹೊಡ್ದವನಿಲ್ಲ, ಒಂದ್ ಜೋಡ್ ತಗೋತ ನಾನು ಹಾಕ್ಬಳಿನ. ಓ, ಬಂದಿ ಪಾರ್ತಕ್ಕ, ಕರಿಬೇಕು ಅನ್ನು ಒಳಗಾಗೆ ಬಂದಿ ನೋಡ ನೀನ. ತಗೋ ತಗೋ, ಬಳಿ ತಗೋ. ಬಳಿ ಮಾತ್ರ ಚಂದದ ನೋಡ ಬಳಿ. ಮೈನ್ ಹೊಲದಾಗ ಅನ್ನತ್ತಿದ್ಲೆ, ಎಲ್ಲಿ ಬಳೆಗಾರ ಬರವಲ್ಲ, ಬಳಿ ತಗೋಬೇಕನ್ನತ್ತಿದ್ದಿ. ಇವತ್ತು ಬಂದ ನೋಡ ಬಳೆಗಾರ, ಚಂದ ಚಂದ ಹೊಸ ಹೊಸ ಡಿಸೈನ್ ಏನೋ ತಗೊಂಡ್ ಬಂದಾನಂತ ಬಳಿ. ತಗೋರ್ ತಗೋರ್, ಯಾವ ಬೇಕು ತಗೋರ್ ನೀವು ಅನ. ಏನಪ್ಪ, ಏನ್ ಇವು ಅಷ್ಟದಾವೋ, ಇನ್ನ ಬಳಿದದಾವೋ ಇಲ್ಲ? ಎಲ್ಲ ಹಳಿ ಮಾಡಲ್ಲ ಅನ್ಸತ್ತಲ್ಲೋ ಯಪ್ಪ ಬಳಿ. ಒಂದಿಟ್ಟು ಹೊಸ ಮಾಡಲ್ ಅದು ತಗೊಂಡ್ ಬರ್ಬೇಕಲ್ಲ, ಡಿಸೈನ್ ಇದ್ದು ಬಳಿ. ನೋಡಕ್ ಮಾತ್ರ ಚಂದ ಕಾಣತ್ತಾವ. ಕಾಂಜಿನೂ ಏನ್ ಪ್ಲಾಸ್ಟಿಕ್ ಇವ? ಆ? ಅಲ್ಲ ಅಲ್ಲ, ಬಳಿ ಕಬ್ಬಿಣದು ಕಬ್ಬಿಣದು. ಇಟ್ಟು ಚಂದ ಬಳಿ ತಂದ ನಾವು ಬಳೆಗಾರ, ಇಟ್ಟು ದಿವಸ ಆದ್ಮೇಲೆ ಬಂದಾನು. ಎಲ್ಲ ಹೊಸ ಹೊಸ ಮಾಡಲ್ ಅದಾವಂತ, ಹೊಸ ಡಿಸೈನ್ ಅದಾವಂತ ತೋರ್ಸಂತ ಹೇಳ, ತೆಗೆದು ತೋರಿಸ್ತಾನವ. ಎಲ್ಲ ಬಿಟ್ಟು ದೂರದಿಂದ ನೋಡಿ ಯಾಕೆ ಆಡ್ಕೋರದ? ಹಾ, ಚಲೋದ ತಗೋ ಬಳಿ ಹಾಕೋ, ಯಾವ ಬೇಕು ನೋಡ, ಅವಂಗ ಹೇಳು, ತೆಗೆದು ತೋರಿಸ್ತಾನವ. ಅಯ್ಯೋ, ನಾನು ಅಂತ ಇಂಥ ಸಸ್ತಾ ಬಳಿ ಅದು ಹಾಕೋರ್ದಿಲ್ಲ. ನಾ ಏನಿದ್ರು ಹಾಕೊಂಡ್ರು ಚೆನ್ನಾಗಿ ಕಾಣ್ಬೇಕು. ನನ್ನಂತ ಬಳಿ ಹಾಕೋರಾರ ಈ ಊರಾಗ ಯಾರು ಇರಬಾರ್ದು ಅಂತ ಬಳಿ ಹಾಕೋತಾರ ನಾ. ಮತ್ತು ಹೊಸ ಡಿಸೈನ್ ಇರ್ಬೇಕಾದ್ರೆ ಈಗ ಟಿವ್ಯಾಗ ಅಲ್ಲಿ ಇಲ್ಲಿ ಎಲ್ಲ ನೋಡ್ದಲ್ಲಿ ಬರೀ ಏನ್ ಚಂದ ಚಂದ ಡಿಸೈನ್ ತೋರ್ಸತ್ತಾರ ಯವ್ವ ಬಳಿಗಳ, ಮಸ್ತ್ ಮಸ್ತ್ ಡಿಸೈನ್ ತೋರ್ಸತ್ತಾರ. ಅದಕ್ಕಾಗಿ ಇವಂಗ ಕೇಳಿನ ಬಳಿಗಾರಿಗೆ, ಹೊಸದ ತಂದಿ ಡಿಸೈನ್ ಅದು ಮಾಡಲ್ ಅದು ಏನು ಹಳಿ ಅವನ ತೊಗೊಂಡ್ ಬಂದೇವ್ ನಿನ್ನ ಗಾಡ್ಯಾಗ ದುಗಿಸ್ಕೊಂಡ್ ಅಂತ ಹೇಳಿ. ಅದಕ್ಕಾಗಿ ಕೇಳಿ ತಂದಿನ ತೋರ್ಸಂದ್ರೆ ತಗದ ಬಳಿ ಅದು ಯಾವ್ಯಾವ್ದ ನೋಡ್ತಾನ, ಚಲೋ ಅಂತ ತೋರ್ಸನಿ ನನಗೆ ಹೆಚ್ಚು ತುಟ್ಟಿವ. <laughs> ಈ ಊರಾಗ ಇವ್ರು ಒಬ್ಳ ಅದಾಳ ನೋಡು, ಪದ್ಮಾವತಿ. ನಾವೆಲ್ಲ ಈ ಊರಾಗ ಗೆಣಸ್ ಕರಿಯಾಕ ಕೂತೀವಿ ಇಲ್ಲಿ ನಾವು. ಈಕೆ ಮುಂದ ತಿನ್ನಾಕ ಟಿಕಾಣಿ ಇಲ್ಲಪ್ಪ ಅಂತಂದ್ರೆ ಹೊರಗಡೆ ದರ್ಬಾರ್ ಮಾತ್ರ ತೋರ್ಸಾಕ ನಾ ಯಾಕಂತಾಳ. ಇರುವ ಇಟ್ಟು ಚಬಟ್ ಕೈ ಅದಾವು, ಆ ಕೈಯಾಗ ಬಳಿ ಹೋಗುದು ಹೆಚ್ಚಾಕತೈತಿ, ಈಕಿ ಹೆಚ್ಚಿನ ರೇಟ್ ಬಳಿ ಬೇಕಂತ. ಏ ಯಪ್ಪ ಬಳಿಗಾರ, ನಮಗೂ ಬಳಿ ತೋರಿಸು, ನಮಗೆ ಅಷ್ಟೇನು ರೇಟ್ದೇನು ತೋರಿಸ್ಬೇಡ, ತೋರ್ಸೋದು ಬೇಕಾಗಿಲ್ಲ ನಮಗೆ. ಅಷ್ಟ ಅಷ್ಟಕ್ಕಷ್ಟ ರೇಟ್ ಇದ್ದಿದ್ದು ತೋರ್ಸಪ್ಪ. ಯಾಕಂದ್ರೆ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಸ್ತುವ. ಹೆಚ್ಚಿನ ಹೆಚ್ಚಿನ ರೇಟ್ ಇದ್ದು ಏನದಾವಲ್ಲ ಬಳಿ ಎಲ್ಲ ಈಕಿಗೆ ತೋರ್ಸ್. ಅಲ್ಲಿರ್ತಾಳ ನನ್ನ ಹಿಂದ ಪದ್ಮಾವತಿ, ಮಿಟಕಲಾಡಿ ಮೀನಾಕ್ಷಿ. ತೋರ್ಸಕಿಗೆ ನನಗೂ ತೋರ್ಸಪ್ಪ, ಕೆಲಸ ಅದು ಐತಿ, ನಾನು ಹೋಗಿ ಒಳಗಡೆ ಕೆಲಸ ಮಾಡ್ಕೋಬೇಕು. ಮತ್ತೀಗ ಯಾಯ ಆಗ್ತೈತೆ, ಒಂದ್ ಸ್ವಲ್ಪ ಬಳಿ ತೋರ್ಸ ನನಗೂ, ಚಲೋ ಚಲೋ ಡಿಸೈನ್ದು ನಾನು ತಗೊಂಡ್ ಹೋಗ್ತಾನ.
ತಗೋರಿ, ಯಾವ್ಯಾವ ಬಳಿ ಬೇಕು ನೋಡ್ರಿ. ನನ್ನ ಕಡೆ ಇಷ್ಟೆಲ್ಲ ಡಿಸೈನ್ದು ಬಳಿದಾವು, ತೆಗೆದಿಟ್ಟಿದಾರ ನೋಡ್ರಿ.
ಈ ಚಾಕ್ಲೇಟಿ ಕಲರ್ ಬಳಿ ಮಸ್ತ್ ಅದ ನೋಡ. ಹೆಂಗಪ್ಪ ಈ ಬಳಿಗೆ? ಅಯ್ಯಪ್ಪ, ಆ ಕಡೆ ಆ ಡಬ್ಬ್ಯಾಗ ಹಿಡಿದಿಲ್ಲ ಬಳಿ, ಆ ಡಬ್ಬ್ಯಾಗಿನ ಬಳಿ ತೋರಿಸಿ ಕಡೆ ಒಂದಿಟ. ಆ ಕಡೆ ಹಿಡಿದ್ರ ನೋಡ, ಡಬ್ಬ್ಯಾಗ ಅದಾವ ನೋಡ, ಎಲ್ಲ ಕಾಣತಾವ, ಎಲ್ಲ ಕಲರ್ ಕಲರ್ದು ಆ ಬಳಿ ತಾಯಿಲಿ. ಏ ಪಾರಕ್ಕ, ಈ ಬಳಿ ತಗೋರಾಕಿಲ್ಲ ನೀ? ತಳಗ ನೋಡ ಹೆಂಗ ಗಂಟಿ ಜೊತಡತಾವು. ಇವನ್ ಹಾಕೊಂಡ್ ರೊಟ್ಟಿ ಯಾವಾಗ ಬಡಿಯಾಕೆ ನೀ? ನಿನ್ ರೊಟ್ಟ್ಯಾಗ ಗಂಟೆ ಎಲ್ಲ ಅಳಗಾಡ್ತಾ ನೋಡ. ಇವನ್ ಏನ್ ಬಳಿ ತಗೋತಾಳ ಈಕಿ?
ಅಯ್ಯೋ ಸುಬ್ಬಕ್ಕ, ಇವನ್ ಹಾಕೊಂಡ್ ರೊಟ್ಟಿ ಯಾಕೆ ಬಡಿಲ್ಲ ನಾ? ಎಲ್ಲಾರು ಊರಿಗೆ ಕೇರಿಗೆ ಹೋಗುತ್ನ್ಯಾಗ ಹಾಕೋತಾನೋ ಬಂದು ತೆಗೆದು ಇಡ್ತಾನ ನಾನ ಹಾಕಬಳಿಗತೆ. ಮತ್ತೇನೋ ತಳಗ್ ಗಂಟೆ ಚಂದ ಕಾಣತಾವ, ಹೊಸ ಡಿಸೈನ್ ಗತೆ ಮಸ್ತ್ ಕಾಣತಾವ, ಅದಕ್ಕೆ ತಗೊಂಡನ ಇವನ್ ಬಳಿ. ಹೆಂಗಪ್ಪ ರೇಟ್ ಹೆಂಗ ಈ ಬಳಿಗೆ?
ಅಯ್ಯೋ ದೇವ್ರ, ಎಲ್ಲಾರು ಇಟ್ಟಿಟ್ಟ ಸಣ್ಣ ಸಣ್ಣ ಬಳಿ ತಗೊಂಡಾರ ನೋಡ, ನಾ ಎಂತ ಬಳಿ ತಗೊಂಡನ. ನನ್ನ ವರ್ಚಸ್ಸ ಬೇರೆ ಐತಿ, ಇವ್ರಿಗೇನು ಗೊತ್ತಾ? ಹಾ, ಈ ಬಳಿ ಹೆಂಗಪ್ಪ?
ಇವ 1500 ರೂಪಾಯಿ ನೋಡ್ರಿ ಸಟ್ರಿ ಬಳಿ ಇವ.
ಏನಂದಿ? 1500 ರೂಪಾಯಿ ಸಟ್ ಬಳಿ? ಏನ ನಾನು ನೋಡಿ ಹೇಳತ್ತೀವೋ ಏನ್ ನಾನು ಬೇವಕೂಪ್ ಅಂತ ತಿಳಿತೀವೋ? ಆ ಹೋಗ ಹೋಗು, ಸಂತ್ಯಾಗ 100 150 ರೂಪಾಯಿ ಕೊಟ್ರೆ ಬಳಿ ಕೊಡ್ತಾರ ಇಂಥ ಬಳಿ. ಏನೋ ಪಾಪ ಬಂದ ನಾನು ಬಾಳ್ದು ಸಾದ ಮಲತ ವ್ಯಾಪಾರ ಆಗ್ವಾತ ಆಮಲ್ ಅಂತೇಳಿ ನಾ ತಗೊಂಡ್ ಹೋಗ್ಬೇಕಂತ ಬಂದ್ರು 1500 ರೂಪಾಯಿ ಅಂತ ಹೇಳತ್ತಾರ. ಏನೋ ಮುಲ್ಲ, ಕಮ್ಮಿ ಮಾಡಿ ರೇಟ್ ಒಂದಿಟ.
ಅಯ್ಯೋ ಅಕ್ಕಾರ, ನಾ ಯಾಕೆ ನಿಮಗ್ ಮೋಸ ಮಾಡ್ಲಿ? ನಾ ಯಾಕೆ ನಿಮಗ್ ಸುಳ್ಳು ಹೇಳಿ? 2000 ರೂಪಾಯಿ ತಳಗ ಈ ಬಳಿ ಕೊಡುದಿಲ್ರಿ ನಾನ. ಮತ್ ಬಾಳ್ದು ಸಾಮ ಆದ್ಮಲ್ತ ಬಂದ್ ನಾನು ಈ ಊರಿಗೆ. ಮತ್ತ ನನ್ ಕಡೆ ಕಾಯಮ ಬಳಿದು ತಗೋತಾರೋ ಅಂತ ಹೇಳಿ ನಿಮಗ ಕಮ್ಮಿ ರೇಟ್ ಹೇಳತನ್ರಿ ನಾ. ಇಲ್ಲ ಇಲ್ರಿ, ಕಮ್ಮಿ ಮಾಡ್ತ್ರ ನಾನ ಹೇಳೋದಿಲ್ರಿ. 1500 ರೂಪಾಯಿ ನೋಡ್ರಿ ಫಿಕ್ಸ್ ರೇಟ್ ರೀ. ತಗೊಂಡ್ರೆ ತಗೋರಿ ಅಕ್ಕಾರ, ಇಲ್ಲಾಂದ್ರೆ ಬಿಡ್ರಿ. ಇಲ್ಲಾಂದ್ರೆ ನನಗ ನುಕ್ಸಾನ್ ಆಗ್ತೈತ್ರಿ.
ಇಟ್ಕೋಪ್ಪ ನಿನ್ ಬಳಿ ನೀನ. ನೋಡಕ್ಕೂ ಮತ್ತೆ ಚಂದ ಅಟ್ಟೇನು ಡಿಸೈನ್ ಏನು ಅಟ್ಟೇನು ಕಾಣಲು. ಕೈ ನೋಡಲೆ, ಕೈ ಹಿಡಿದನ್ ಖರೆ ಅದ್ರದ್ದು ಮಿಂಚೆಲ್ಲ ಬರೀ ಕೈಗೆಲ್ಲ ಯಾ ನಮಗೆ ಬಡ್ದು ಬಿಟ್ಟೈತಿ ಈಗ. ಮತ್ತೆ ನಾ ಕೈಯಾಗ ಹಾಕೊಂಡ್ರೆ ಮೈಯೆಲ್ಲ ನನಗೆ ಬರೀ ಮಿಂಚ ಬಡ್ದೈತಿ ಈ ಬಳಿದ. ನನ್ನ ಮನ್ಯಾಗ ಏನದು ಟೇಜ್ರಿ ಐತಿಲ್ಲ, ಟೇಜ್ರಿ ಕಪಾಟ ಒಂದು ಸೈಡ್ದ ಬರೀ ಬಳಿ ಎಲ್ಲ ಫುಲ್ ಶಿಸ್ತು ತುಂಬಿದಾವ್. ನನಗೇನು ಬೇಡ ತಗೋ ಬಳಿ, ಇಟ್ಕೊ ನೀನ. ಮಿಂಚೆಲ್ಲ ಕೈಯಾಗ ಈಗಿಂದ ಬಡಿಯಾತೈತೆ, ಬೇಡ ಇಡಾತನ್ ತಗೋ ನೀನು ಬಳಿ. ಅಯ್ಯೋ ಮೀನಾಕ್ಷಿ, ಯಾಕ ಹಂಗ ಹೊಂಟಿ? ಬಳಿ ತಗೋರ್ದ ಬಳಿ ಬೇಡ ಬಾರಕ ತಗೋ ಬಾರಕ. ಎಷ್ಟು ಚಂದ ಬಳಿದಾವು. ನೀನೇ ಹೇಳತ್ತಿದ್ದಿ ಹೆಚ್ಚಿಂದ ರೇಟ್ ತೋರ್ಸ ಅಂತೇಳಿ. ಪಾಪ ಈಗ ಅವ ತೋರ್ಸತಾನು, ಬ್ಯಾಡ ಅಂತೇಳಿ ಓಡಿ ಹೊಂಟಿದ್ದಿಲ್ಲ. ಆ ಬಳಿ ಬ್ಯಾಡ ನಿನಗ ಅಲ್ಲ? ಹಂಗೇನೇನಿಲ್ಲ, ಇಂಥ ಬಳಿ ನನ್ನ ಟೇಜ್ರಿ ಟೇಜ್ರಿ ಐತ್ಲ, ಟೇಜ್ರಾಗ ಶಿಸ್ತ ಬಳಿನ ತುಂಬಿದಾವ. ಒಂದ್ ಕಡೆ ಕಪಾಟ ಎಲ್ಲ ಪೂರಾ ಬಳಿದನ ತುಂಬಿಸಿ ಹೋಗದನ್ನ, ಹಾಕೋರಾಕ ದಿಕ್ಕಿಲ್ಲ ನನ್ನ ಬಳಿ. ಈ ಇವನು ಬಳಿ ಒಂದಿಟ್ಟು ಚಲೋ ಇಲ್ಲ, ಕೈಯಾಗೆಲ್ಲ ಮಿಂಚ್ ಹಂಗ ಬಡಿಯತೈತಿ ಈಗ. ಅವನೇನಾರ ಕೈಯಾಗ ಹಾಕೊಂಡು ನಾನು ತಿಳ್ಕೊ, ಬಳಿ ಮೈಯೆಲ್ಲ ಮಿಂಚ ಮಾಡಿ ಹೋಗುತ್ತ ನನ್ನ. ನನಗೇನು ಬ್ಯಾಡ ಬಳಿ, ನೀನು ತಗೋ. ಹಾಂ ಹಾಂ, ನನಗೇನು ಗೊತ್ತಿಲ್ಲ ಏನು ಈಕಿ ಬಗ್ಗೆ? ನನಗೆಲ್ಲ ಗೊತ್ತೈತಿ ತಗೋ ನಿನ್ನ ಬಗ್ಗೆ. ಇನ್ನೊಬ್ಬರ ಮುಂದೆ ನಾಟಕ ಮಾಡಾಕ ನಂಬರ್ 1 ಇದೀ ನೀನು. ಯಪ್ಪ, ಎಷ್ಟು ಅದು ಹೇಳಪ್ಪ ರೇಟ ಇದಕ್ಕೆ? ನನ್ನ ಬಳಿಗೂ ಎಷ್ಟಾತ್ ಹೇಳ, ಯಾಯಾತ್ ಹೋಗ್ತಾನ ನಾನು.
ಅಕ್ಕಾರ, ಈ ಪೂರಾ ಸಟ್ ಬಳಿಗೆ ಇದಕ್ಕ 300 ರೂಪಾಯಿ ಆಗ್ತೈತ್ರಿ. ಮತ್ತ ಈ ಅಕ್ಕಾರನ ಹಿಡ್ದಾರಲ್ಲ ಚೌಟಿ ಕಲರ್ ಬಳಿ, ಅವು 300 ರೂಪಾಯಿ ಜೋಡಿ ರೀ. ಅಕ್ಕ, ನಿಮ್ಮದ್ರೆ 250 ಆತ್ ನೋಡ್ರಿ. ಅಷ್ಟ ಸಿಂಪಲ್ ದಾರ್ಲೆ, ಅದಕ್ಕಾಗಿ.
ಮೂರು ಮಂದಿ ರೊಕ್ಕ ಕೂಡಿ ಎಷ್ಟಾಗ್ತೈತಿ ಎಲ್ಲ ಕೂಡಿಸಿ ನಿನ್ಗೆ ಕೊಟ್ಟಿದ್ದು ಚಲೋ ತಗೋ ಎನ್ಸ್ಕೋಪ್ಪ. ಏ ಗಿರ್ಜಾ, ಇನ್ನು ನಾನು ಹೋಗ್ತಾನ, ಯಾಳೆ ಆತು. ನಮ್ಮ ಅತ್ತಿನೂ ಹಾದಿ ಕಾಯ್ತಿರ್ಬೇಕ.
ಹಾ, ಎಲ್ಲ ಬರಬರಿ ಕೊಟ್ಟಿದ್ರು ತಗೋರಿ ಅಕ್ಕ ರೊಕ್ಕ ರೇ. ನಾನು ಹೋಗ್ತಾನಿನ್ನ. ಬಳಿ ಬಳಿ ಬಳಿ.
ಸುಬ್ಬಕ್ಕ, ಏನು ಪೂರ ಒಂದು ಬಾಕ್ಸ ತೊಗೊಂಡ್ ಬಿಟ್ಟಿದ್ದಿಲ್ಲ ಈ ಸತಿ ಬಳಿ?
ಅಯ್ಯೋ, ನಾ ಎಲ್ಲಿ ಹಾಕೋಲೆ ಈ ಬಳಿ? ಎರಡು ನನ್ನ ಮಕ್ಳು ಅದಾವಲ್ಲ, ಅವು ಅವಕ್ಕ ತಗೊಂಡನ ಉಟ್ಕೋತಾವು. ಹಾಕ್ಬಳಿ ಅದಾವಲ್ಲ, ಹಾಕೋತಾವು ಯಾವಾಗಾರ ಊರಿಗೆ ಹೋದಾಗ, ಅಲ್ಲಿ ಇಲ್ಲಿ ಹೋದಾಗ ಅಂಥೇಳಿ ತಗೊಂಡನ. ಒಂದ ಜೋಡ್ ತಗೋತಿ. ಆಕಿದಾಳ ಆಕಿ ಪುಟಿಕಿ ಅಲ್ಲಿ ಲಲಿತಿ ಬಿಡುದಿಲ್ಲ ಸಣ್ಣಾಕಿ. ಭಾಳ ಅಂದ್ರೆ ಭಾಳ ಅಡ್ಮುಟ್ ಹೆಣ್ಣೈತೆ ಯವ್ವ ಅದ. ಅದೊಂದು ಹೆಂಗೆ ಹುಟ್ಟೈತೋ ಯಾಮಲ್ ಹಂಗೆ ಅನಿಸ್ತೈತೆ ಒಂದೊಂದು ಸತಿ. ಅವ್ರ ಅಕ್ಕ ನಿಮ್ಮಲ್ಲಿ ಈ ನಮ್ಮನಿ ಜಗಳ ಮಾಡ್ತಾಳು, ಆಕಿನ ಜುಪ್ರಿ ಹಿಡಿದು ಬಿಡ್ತಾಳೆ ಇಟ್ಟದಾಳ ಕರೆ ಆಕಿ. ಅದಕ್ಕಾಗಿ ಆಕಿಗೂ ತಗೊಂಡ ನಿತ್ರಾಗನ ಹುಡುಕಿ ಹಾಕೋತಾಳ ಯಾವ ಬೇಕಾವ ಅಂತ ಹೇಳಿ. ಒಂದ ಜೋಡ್ ತಗೋತಾನ, ಮತ್ತೆ ಜಗಳ ಮಾಡ್ತಾಳ ಅಂತ ಹೇಳಿ ಅದಕ್ಕೆ ಒಂದು ಬಾಕ್ಸ ತಗೊಂಡ್ ಚಲೋ ಕಾಣ್ತ, ಪೂರಾ ಕಲರ್ ಕಲರ್ದು ಇದ್ದುವ. ಅದ್ರಾಗ ಏನೇನೋ ಮಿಕ್ಸ್ ಏನೇನೋ ಮಾಡಿ ಒಟ್ಟೆ ಹೆಂಗಾರೆ ಮಾಡಿ ಹಾಕೋತಾವ ಅಂತೇಳಿ ತಗೊಂಡನ. ಹಾಟ್ಯಂದ ನನ್ನ ಮಗಳು ದ್ವಾರದಾಗಿತ್ತು. ಅದಕ್ಕೆ ಒಂದು ಜೋಡಿ ಬಳಿ ಉಡ್ಸಾಕ ನನ್ನ ಕಡೆ ರೊಕ್ಕ ಹುಟ್ಲಿಲ್ಲ. ನನ್ನ ಸೀರೆ ಇತ್ಲ ಹೊಸಾದ, ಅದನ್ನ ಹರಿದ ನೀನಲ್ಲ ಲಂಗದವನಿ ಹೊಲದು ಕೊಟ್ಟಿದ್ದಿ, ಅವನ ಹಾಕ್ಸಿ ದೇವ್ರಿಗೆ ಕಳ್ಸಿನಿ. ಹಂಗ ಅವ ಒಂದು ಜೋಡಿ ಹೊಸ ಅರಿವಿ ಹಾಕ್ಸಿ. ಅದಕ್ಕಾಗಿ ಅದಕ್ಕೂ ಅದು ಅದು ನೋಡ್ರ ಖುಷಿ ಪಡ್ತೈತಿ, ನಮ್ಮವ್ವ ಬಳಿ ತೊಗೊಂಡು ಬಂದಾಳ ನನಗೋಸ್ಕರ ಅಂಥೇಳಿ ಒಂದು ಬಾಕ್ಸ್ ತೊಗೊಂಡನ. ಆಕಿ ಒಂದು ಅರ್ಧ, ಆಕಿ ಒಂದು ಅರ್ಧ ಕೂಡ್ಸಿ ಹಾಕೋತಾವ ಬಳಿನ. ಆತ್ ತಗೋ, ಏನು ಹೋಗ್ತಾನ ಯಾಳ್ಯಾತ ಯವ್ವ, ಯಾವಾಗಿಂದ ಹೋಗ್ತಾನ ಅನ್ನತಾನ. ಹಾಟ್ಯಂದ ಇಲ್ಲೇ ನಿಂತಾನ. ಹೆಂಗಸ್ರ ಮಾತಿರ ಒಟ್ಟ ಮುಗಿದೆ ಇಲ್ಲ ನೋಡವ. ಹೇಳ್ಬೇಕಂತ ಅಂತಂದ್ರ ಇನ್ನ ಶಗಣ ಒಗಿಬೇಕ. ಆ ಆ ಶಗಣ ಹೋಗಿ ಒಗದ್ ಕೂಳ ಬಡ್ದು ಬರ್ಬೇಕ. ಹೋಗಿ ಹೋಗ್ತಾನ ತಗೋ, ಯಾಳೆ ಆಗ್ತೈತಿ ನನಗೆ. ಇನ್ನೂ ತಕ ಏನು ಮಾಡ್ತಿದ್ದೆ ಯವ್ವ ಹೊರಗ? ನಾ ಇನ್ನ ಯಾಕೋ ಬರವಾ ಬರವಾ ಅನ್ನತನ. ಇನ್ನೂ ತಕ ಏನು ಮಾಡಿದಿ? ಹಾ, ಇಟ್ಟೋತಾತು ನಿನ್ಗ ಅಂಗಳ ಹುಡುಗಾಕ? ಹಾ, ಅಯ್ಯೋ ಬಳಿ ಯಾವ ಯಾವ ಅಲ್ಲಿ ನೋಡ, ಅತ್ತಿಗೆ ಕೈಯಾಗ ಬಳಿ ಎಷ್ಟ್ ಚಂದ ಅದಾವ. ನನಗೆ ಮಾತ್ರ ನನಗೆ ಬೇಕಂದ್ರೆ ಬೇಕು ಯಾವ. ನನಗೆ ಈ ಬಳಿ ಬೇಕಂದ್ರೆ ಬೇಕು. ಎಷ್ಟು ಚಲೋದಾವ, ಎಷ್ಟು ಡಿಸೈನ್ ಚಲೋದಾವ ಯವ್ವ. ನನಗೆ ಮಾತ್ರ ಬೇಕಂದ್ರೆ ಬೇಕು, ನಾ ತಗೋತಾನ. ಅತ್ತಿಗೆ ಅತ್ತಿಗೆ, ನನಗೆ ಈ ಬಳಿ ಬೇಕಂದ್ರೆ ಬೇಕು, ನಂಗೆ ಕೊಡು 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 ಕೊಡು, ನನಗೆ ಕೊಡು, ನನಗೆ ಕೊಡು ಬಳಿ. <laughs> ಅದು ಅತ್ತಿ ಬಳಿಗಾರ ಬಂದಿದ್ದ, ಬಳಿ ತಗೋರತ್ತೀನಿ. ಏ ಲಕ್ಷ್ಮಿ, ನೀ ಇನ್ನೊಮ್ಮೆ ಬಂದಾಗ ಬಳಿ ತಗೋರಂಕೆ ಬಿಡ. ಈ ಬಳಿ ನನಗೆ ಬೇಕು, ನನಗೆ ಇಷ್ಟಪಟ್ಟು ತಗೊಂಡನ್ ಬಿಡು ಲಕ್ಷ್ಮಿ, ಈ ಬಳಿ ನನಗೆ ಬೇಕು. ಆಹಾ, ನನಗೆ ಬೇಕು ಈ ಬಳಿ. ಯಾವ ನನಗೆ ಈ ಬಳಿ ಬೇಕ. ಅತ್ತಿಗೆ, ನನಗೆ ಕೊಡಿ ಈ ಬಳಿ, ನನಗೆ ಬೇಕು. ಅಯ್ಯೋ ಲಕ್ಷ್ಮಿ. ಅಯ್ಯೋ, ಅದಕ್ಕೆ ಕಟ್ ಮೋದಿ ಸಪ್ಪ ಮಾಡ್ಕೊಂಡಿತ್ತಿ? ಇನ್ನೊಮ್ಮೆ ಬಳಿಗಾರ ಬಂದ್ರೆ ನೀನ ತಗೋರಂಗೆ ತಗೋ ಬಳಿ. ಇದು ನನ್ನ ಮಗಳಿಗೆ ಬೇಕಂತ ನನ್ನ ಮಗಳು ತಗೊಳ್ ಬಿಡ್ಲಾ. ನಡಿಯ ಲಕ್ಷ್ಮಿ, ಒಳಗೆ ತಗೋ ನಡಿ, ಇಟ್ಕೋರ ಹೋಗ್ ಹೋಗ.